ನಮಸ್ಕಾರ, ನಿಮ್ಮವನೇ ಆದ ಯೋಗ ಪ್ರಕಾಶ್. 64 ವರ್ಷ ವಯಸ್ಸು ನನಗೆ. ಮನಸ್ಸಿಗೆ ನೆಮ್ಮದಿ ಸಿಕ್ಲಿ ಅಂತ ಹೇಳ್ಬಿಟ್ಟು ಅತ್ಯಂತ ಕಲಾತ್ಮಕವಾಗಿರ್ತಕ್ಕಂಥ ತಾಮ್ರ, ಹಿತ್ತಾಳೆ, ಕಂಚಿನ ಪದಾರ್ಥಗಳನ್ನ ಸಂಗ್ರಹ ಮಾಡ್ತಕ್ಕಂಥ ಹವ್ಯಾಸವನ್ನ ಇಟ್ಕೊಂಡಿದ್ದೀನಿ. ಇದು ಮನಸ್ಸಿಗೆ ತುಂಬಾನೇ ಶಾಂತಿನೂ ಸಹ ಕೊಡುತ್ತೆ. ಇತ್ತೀಚೆಗೆ ನಾನು 1800ನೇ ಇಸ್ವಿಯಿಂದ ಇಲ್ಲಿವರೆಗೂ ಇರ್ತಕ್ಕಂತಹ ಎಲ್ಲ ತಾಮ್ರ, ಹಿತ್ತಾಳೆ, ಕಂಚಿನ ನಾಣ್ಯಗಳು ಮಹಾರಾಜರ ಕಾಲದ್ದು ಎಲ್ಲದನ್ನು ಸಂಗ್ರಹ ಮಾಡ್ತಕ್ಕಂಥ ಒಂದು ಹವ್ಯಾಸದಲ್ಲಿ ತೊಡಗಿಸ್ಕೊಂಡಿದ್ದೀನಿ. ಇವತ್ತಿನ ದಿವಸ ನಿಮಗೆ ಅತ್ಯಂತ ಪುರಾತನವಾಗಿರುವ ನಮ್ಮ ಭಾರತೀಯ ಸಂಸ್ಕೃತಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲವೊಂದು ನಾಣ್ಯಗಳನ್ನ ತೋರಿಸ್ತೇನೆ. ಆತ್ಮೀಯ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನೆಲ್ ಪ್ರೇಕ್ಷಕ ವರ್ಗದವರೇ, ದಯವಿಟ್ಟು ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಬೇಕಾಗಿ ಹೃದಯಪೂರ್ವಕ ನಮಸ್ಕಾರಗಳು. ಹರಿ ಓಂ.
ವೀಕ್ಷಕರೇ, ತಾವೀಗ ನೋಡ್ತಾ ಇದ್ದಾರೆ ಈಗ ಒಂದು ಆಣೆಯ ನಾಣ್ಯ ಈಸ್ಟ್ ಇಂಡಿಯಾ ಕಂಪನಿ ಅಂತ ಮೇಲೆ ಹಾಕಿದ್ದಾರೆ. 1818ನೇ ಇಸ್ವಿನಲ್ಲಿ ಈ ನಾಣ್ಯವನ್ನು ಬಿಡುಗಡೆ ಮಾಡಲಾಯಿತು. ಇದರಲ್ಲಿ ನಾಣ್ಯದ ಹಿಂಭಾಗದಲ್ಲಿ ಪಕ್ಕದಲ್ಲಿ ಕಾಣುವಂತೆ ರಾಮ, ಸೀತೆ, ಲಕ್ಷ್ಮಣರ ಉಬ್ಬು ಚಿತ್ರವನ್ನ ಇಲ್ಲಿ ಪ್ರಕಟಣೆ ಮಾಡಿರ್ತಕ್ಕಂಥ ನೋಡ್ತಾ ಇದ್ದಾರೆ. ಈಗ ಆಗಿನ ಕಾಲದಲ್ಲಿ ಭಾರತೀಯರು ಏನು ಅಪೇಕ್ಷೆ ಪಡ್ತಾರೆ ಅದೇ ರೀತಿಯಲ್ಲಿ ನಾಣ್ಯಗಳ ಮೇಲೆ ಚಿತ್ರಗಳನ್ನು ಹಾಕ್ತಾ ಇದ್ರು. ಇಲ್ಲಿ ರಾಮ, ಸೀತೆ, ಲಕ್ಷ್ಮಣ ಮತ್ತು ಆಂಜನೇಯ ಸ್ವಾಮಿ ಒಂದು ಉಬ್ಬು ಚಿತ್ರವನ್ನು ಹಾಕಿ ಒಂದು ಆಣೆಯ ಒಂದು ನಾಣ್ಯವನ್ನ 2018ರಲ್ಲಿ ಈಸ್ಟ್ ಇಂಡಿಯಾ ಕಂಪ್ನಿಯವರು ಬಿಡುಗಡೆ ಮಾಡಿದ್ರು. ಇದನ್ನು samskruthi Adithyalokesh YouTube channel ಪರವಾಗಿ ನಮ್ಮ ಶ್ರೀ ಯೋಗ ಪ್ರಕಾಶ್ ಅವರು ಹಲವಾರು ಆಂಟಿಕ್ ವಸ್ತುಗಳನ್ನು ಸಂಗ್ರಹಣೆ ಮಾಡಿದ್ದಾರೆ. ಅದರಲ್ಲಿ ಈ ಒಂದು ನಾಣ್ಯಗಳು ಕೂಡ ಸೇರಿದೆ. ತುಂಬಾ ಅಸಂಖ್ಯಾತ ನಾಣ್ಯಗಳು ಇವರು ಕಲೆಕ್ಷನ್ ಅಲ್ಲಿ ಇದೆ. ಒಂದೊಂದಾಗಿ ನಮಗೆ ಪರಿಚಯ ಮಾಡಿಕೊಡ್ತೀನಿ, ಯಾವ್ಯಾವ ದೇವರುಗಳು ಇರ್ತವೆ ನಾಣ್ಯಗಳ ಮೇಲೆ ಅಂದ್ಬಿಟ್ಟು. ಈ ಒಂದು ನಾಣ್ಯದಲ್ಲಿ ನೋಡ್ತಾ ಇರತಕ್ಕಂಥದ್ದು ರಾಮ, ಸೀತೆ, ಲಕ್ಷ್ಮಣ, ಆಂಜನೇಯ ಮತ್ತು 2018 ಇಸ್ವಿನಲ್ಲಿ ಬಿಡುಗಡೆಯಾಗಿರತಕ್ಕಂಥ ಒಂದು ಆಣೆಯ ನಾಣ್ಯ ಇದು. ಇದು ತಾಮ್ರದಿಂದ ಮಾಡಲ್ಪಟ್ಟಿರತಕ್ಕಂಥ ನಾಣ್ಯ ಇದಾಗಿದೆ. ದಯಮಾಡಿ ನೋಡಬೇಕು, ನೋಡಿ ವಿಚಾರ ತಿಳ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಡ್ತೀನಿ. ನಮಸ್ಕಾರ. ಈಗ ಮತ್ತೊಂದು ನಾಣ್ಯವನ್ನು ತಮಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. UKL East India Company of ಇಂಡಿಯಾದ ಒಂದು ಆಣೆಯ ನಾಣ್ಯ ಇದು. ಇದರಲ್ಲಿ ಆಂಜನೇಯ ತನ್ನ ಎದೆಯನ್ನು ಬಗೆದು ಶ್ರೀರಾಮನನ್ನು ದರ್ಶನ ಮಾಡ್ತಾ ಇರತಕ್ಕಂಥ ಒಂದು ಫೋಟೋ ಇದೆ. ಇದು ಗದೆಯನ್ನು ಇಟ್ಕೊಂಡಿದ್ದಾನೆ, ಬಾಲ ಮೇಲಿದೆ ಮತ್ತು ಒಂದು ಆಣೆಯ ನಾಣ್ಯ ಇದು ಆಂಜನೇಯಂದು.
ಈಗ ಮೂರನೇ ನಾಣ್ಯ ಪ್ರದರ್ಶನ ಮಾಡ್ತಾ ಇದ್ದೀನಿ. ಇದರಲ್ಲಿ ಬಾಲಕೃಷ್ಣ ಬೆಣ್ಣೆ ತಿಂತಾ ಇರತಕ್ಕಂಥ ಒಂದು ಉಬ್ಬು ಚಿತ್ರ ಇದೆ ಮತ್ತು ಬಲಗಡೆ ಹಿಂಭಾಗದಲ್ಲಿ UK ಉಂಟು 1 ರೂಪಾಯಿ ಒಂದು ಆಣೆಯ ನಾಣ್ಯ ಇದು ಈಸ್ಟ್ ಇಂಡಿಯಾ ಕಂಪನಿ, ತಾವು ನೋಡಿ. ನಾಲ್ಕನೇ ನಾಣ್ಯವನ್ನು ತಾವು ನೋಡ್ತಾ ಇದ್ದಾಗ ಇದು ಕೂಡ ಒಂದು ಆಣೆದು ಈಸ್ಟ್ ಇಂಡಿಯಾ ಕಂಪನಿದು 1818ರಲ್ಲಿ. ಇದರಲ್ಲಿ ವಿಲಿಯಂ ಇಲ್ಲಿ ಕಿಂಗ್ ಅಂತ ಅವನ ರುಂಡದ ಚಿತ್ರವಾಗಿರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಈಗ ಐದನೇ ನಾಣ್ಯ ಗಜಲಕ್ಷ್ಮಿ ಕುಳಿತಿರ್ತಕ್ಕಂಥದ್ದು. ಅದು ಇನ್ನೊಂದು ಬದಿಯಲ್ಲಿ ಒಂದು ಆಣೆ ಅಂದ್ಬಿಟ್ಟು UK East India ಕಂಪ್ನಿದು ಗಜಲಕ್ಷ್ಮಿ ತವರಿ ಮೇಲೆ ಕುಳಿತಿರ್ತಕ್ಕಂಥ ಚಿತ್ರ ಇದು ತಾವು ನೋಡ್ತಾ ಇದ್ದೀರಾ ಈಗ. ಇನ್ನೊಂದು 1 ರೂಪಾಯಿ ಒಂದು ನಾಣ್ಯ, ಒಂದು ಆಣೆ ನಾಣ್ಯ ಇದು ಈಸ್ಟ್ ಇಂಡಿಯಾ ಕಂಪ್ನಿದು. ಇಲ್ಲಿ ವೆಂಕಟೇಶ್ವರನ ಪದ್ಮಾವತಿ ಚಿತ್ರ ಇರತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ರೆ ಪದ್ಮಾವತಿ ಉಬ್ಬು ಚಿತ್ರ ಇರತಕ್ಕಂಥದ್ದು ನಾಣ್ಯ ಇದಾಗಿದೆ. ಏಳನೇ ನಾಣ್ಯ ಸಂಜೀವಿನಿ ಪರ್ವತ ಹತ್ಕೊಂಡು ಹೋಗ್ತಾ ಇರತಕ್ಕಂಥ ಆಂಜನೇಯನ ಒಂದು ಉಬ್ಬು ಚಿತ್ರ ಇರತಕ್ಕಂಥದ್ದು. ಇದು ಕೂಡ ಒಂದು ಆಣೆಯ ಒಂದು ನಾಣ್ಯ 1818ರಲ್ಲಿ ಬಿಡುಗಡೆ ಆಗಿರ್ತಕ್ಕಂಥದ್ದು, ಚಲಾವಣೆಗೆ ಬಂದಿರತಕ್ಕಂಥದ್ದು. ಎಂಟನೇ ನಾಣ್ಯ ಇದು ಗಜಲಕ್ಷ್ಮಿ ಇರ್ತಕ್ಕಂಥದ್ದು. ಇದು ಕೂಡ ಒಂದು ಆಣೆಯ ನಾಣ್ಯ ಈಸ್ಟ್ ಇಂಡಿಯಾ ಕಂಪ್ನಿದು ತಾವು ನೋಡ್ತಾ ಇದ್ರ. ಕರದ ಕಮಲದ ಮೇಲೆ ಕುಳಿತಿರ್ತಕ್ಕಂಥ ಗಜಲಕ್ಷ್ಮಿಯ ಒಂದು ಉಬ್ಬು ಚಿತ್ರ ಇರತಕ್ಕಂಥ ನಾಣ್ಯ ಇದು. ಒಂಬತ್ತನೆಯ ನಾಣ್ಯ ಇದು ಶ್ರೀರಾಮ ಪಟ್ಟಾಭಿಷೇಕ ಇರತಕ್ಕಂಥದ್ದು. ಒಂದು ಆಣೆ ಅಂತ ಇರ್ತಕ್ಕಂಥಲ್ಲಿ ಚೇಳಿನ ಆಕೃತಿ ಇರತಕ್ಕಂಥದ್ದು ತಾವು ನೋಡ್ತಾ ಇದ್ರ. ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಎಡಗಡೆ ಮತ್ತು ಬಲಗಡೆ 2018ರಲ್ಲಿ ಬಿಡುಗಡೆ ಆಗಿರ್ತಕ್ಕಂಥದ್ದು. ಹತ್ತನೇ ಆಣೆ ಇದು ಗಣಪತಿ ಮತ್ತು ಮಹಾಲಕ್ಷ್ಮಿ ಇರತಕ್ಕಂಥದ್ದು. UKL ಒಂದು ಆಣೆ ನಾಣ್ಯ ಈಸ್ಟ್ ಇಂಡಿಯಾ ಕಂಪ್ನಿದು 2018 ಬಿಡುಗಡೆ ಆಗಿರ್ತಕ್ಕಂಥದ್ದು. ಚಲಾವಣೆ ಇರತಕ್ಕಂಥ ನಾಣ್ಯ ಗಣಪತಿ ಮತ್ತು ಲಕ್ಷ್ಮಿ ಇರತಕ್ಕಂಥ ಉಪಚಿತ್ರ ಇರತಕ್ಕಂಥದ್ದು. ಇದು 11ನೇ ನಾಣ್ಯ. ಇದರಲ್ಲಿ ಒಂದು ಬದಿಯಲ್ಲಿ ವೆಂಕಟೇಶ್ವರ ಸ್ವಾಮಿ ಚಿತ್ರ, ಶಂಕುಚಕ್ರ ಇರತಕ್ಕಂಥದ್ದು ಮತ್ತು ಹಿಂಬದಿಯಲ್ಲಿ ಒಂದು ಆಣೆಯ ಈಸ್ಟ್ ಇಂಡಿಯಾ ಕಂಪ್ನಿದು 2018ರಲ್ಲಿ ಬಿಡುಗಡೆ ಆಗಿರುವಂಥ ನಾಣ್ಯ ಇದು. ಹೀಗೆ 11 ನಾಣ್ಯಗಳನ್ನು ತಮಗೆ ಪರಿಚಯ ಮಾಡಿಕೊಟ್ಟಿದ್ದೀನಿ. ಒಂದೊಂದು ನಾಣ್ಯದಲ್ಲಿ ಲಕ್ಷ್ಮಿ, ಸರಸ್ವತಿ, ಗಣಪತಿ, ಚೇಳು, ವೆಂಕಟೇಶ್ವರ, ಪದ್ಮಾವತಿ ಈ ಥರ ಬೇರೆ ಬೇರೆ ಚಿತ್ರಗಳಿರತಕ್ಕಂಥದ್ದನ್ನು, ಒಬ್ಬ ಚಿತ್ರಗಳಿರ್ತಕ್ಕಂಥದ್ದು ನಾಣ್ಯಗಳನ್ನು ನೋಡಿದ್ದೀರಿ. ಮುಂದೆ ಅರ್ಧ ಆಣೆಯನ್ನು ಮತ್ತು ಬೇರೆ ಬೇರೆ ಆಣೆಯ ನಾಣ್ಯಗಳನ್ನು ತಮಗೆ ಪರಿಚಯ ಮಾಡಿಕೊಡ್ತೀನಿ. ತಮಗೆ ಶುಭಾಶಯಗಳು.